Okay okay. ನಮ್ಮ ತರಳಬಾಳು ಶ್ರೀಮಠಕ್ಕೆ 20ನೇ ಜಗದ್ಗುರುಗಳಾಗಿ ವಿಜೃಂಭಿಸಿ ನಮ್ಮ ಮಠವನ್ನು, ಭಕ್ತ ಮಂಡಳಿಯನ್ನು, ಕರ್ನಾಟಕದದ್ದಕ್ಕೂ ಎಲ್ಲ ಸಮಾಜವನ್ನು ಉದ್ಧರಿಸಿ ಕೀರ್ತಿವಂತರಾದಂತಹ ನಮ್ಮ ದಿಟ್ಟ ಹೆಜ್ಜೆಯ ಧೀರ ಕ್ರಮಗಳನ್ನು ಮೂಲಕ ಈ ಇಡೀ ಭಾರತಕ್ಕೆ ಮತ್ತು ವಿಶ್ವಕ್ಕೆ ಪರಿಚಯವಾದಂತಹ ಮಹಾನ್ ವ್ಯಕ್ತಿ ನಮ್ಮ ಆ ದಿವ್ಯ ಚೇತನದಂತಹ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ 30 ದಿವ್ಯ ಚೇತನವನ್ನು ಸ್ಮರಿಸಿಕೊಳ್ಳುತ್ತಾ ಅವರ 32ನೇ ಶ್ರದ್ಧಾಂಜಲಿಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಶಿವಕುಮಾರ ಸ್ವಾಮಿಗಳು ಬರೀ ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ದೊಡ್ಡ ಶಕ್ತಿಯಾಗಿದ್ದರು ಅನ್ನೋದನ್ನು ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಶಿವಕುಮಾರ ಸ್ವಾಮಿಗಳು ಶ್ರೀಮಠಕ್ಕೆ ಆಗಮಿಸಿದಾಗ ಮಠ ಹೆಂಗಿತ್ತು, ಈ ನಂತರ ಅವರು ನಿವೃತ್ತಿಗೊಂಡಾಗ ಅದು ಎಂಥ ಉಚ್ಚಾಯಸ್ಥಿಗೆ ಕೊಂಡೊಯ್ದಿದ್ದರು. ಬರೀ ಅಷ್ಟೇ ಅಲ್ಲ, ಇಡೀ ಭಕ್ತ ಮಂಡಳಿಯನ್ನು ಹೇಗೆ ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಿದರು ಅನ್ನೋದು ಕೂಡ ಸಾರ್ವತ್ರಿಕವಾಗಿ ಗೊತ್ತಿರುವ ವಿಷಯ. ನಾವು ಚಿಕ್ಕವನಿದ್ದಾಗ ನನಗೆ ಮೊದಲು ಅವರು ಪರಿಚಯ ಆಗಿದ್ದು ಅವರು ನಮ್ಮ ಊರಿನ, ನಮ್ಮ ಸುತ್ತಮುತ್ತಲ ಊರಿನ ಹಿರಿಯರಿಂದ. ಅವರೆಲ್ಲರೂ ಏನು ಹೇಳ್ತಿದ್ರು ಅಂತಂದರೆ, ನಮ್ಮ ಗುರುಗಳು ದಿವ್ಯ ಪುರುಷರು, ಅವರು ಅತ್ಯಂತ ದೊಡ್ಡ ಆಧ್ಯಾತ್ಮವಾದ ಶಕ್ತಿಯನ್ನು ರೂಢಿಸಿಕೊಂಡು ಸಿದ್ಧಿಯನ್ನು ಸಾಧಿಸಿದಂಥವರು. ಅವರು ಯಾರಿಗೆ ಏನೇ ಆಶೀರ್ವಾದ ಮಾಡಿದರೂ ಅದು ಸುಳ್ಳಾಗೋದೇ ಇಲ್ಲ, ಅದು ಫಲಿಸೇ ಫಲಿಸುತ್ತೆ. ಅಂತಹ ದಿವ್ಯ ಪುರುಷರವರು ಅನ್ನೋದನ್ನು ಕೇಳಿದ್ದೆ ನಾನು. ಅದನ್ನು ಇಲ್ಲಿರೋರು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಅದನ್ನು ಹೇಗೆ ಬಳಸಿಕೊಂಡರು ಅನ್ನೋದು ಕೂಡ ತಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅಷ್ಟೆಲ್ಲ ಮಾಡಿರೋರು ಅವರು ನಮ್ಮ ನಿಮ್ಮಂತೆಯೇ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಕಷ್ಟಪಟ್ಟು ಶಿಕ್ಷಣವನ್ನು ಮುಗಿಸಿದಂಥವ್ರು. ನಾವ್ಯಾರೂ ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅವ್ರು ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದನ್ನು. ಪ್ರತಿಭಾವಂತ ವಿದ್ಯಾರ್ಥಿ ಆಗಿದ್ದರು ಅವರು ಅನ್ನೋದನ್ನು ಗುರುತಿಸಿ ಆಗ ಶ್ರೀಮಠದ ಗುರುಗಳಾಗಿದ್ದ ಶಾಂತವೀರ ಮಹಾಸ್ವಾಮಿಗಳವರು, ಶಾಂತಲಿಂಗ ಮಹಾಸ್ವಾಮಿಗಳು ಅವರನ್ನು ಆಯ್ಕೆ ಮಾಡಿ ಇದಕ್ಕೆ ಕಳಿಸ್ಕೊಡ್ತಾರೆ, ಕಾಶಿಗೆ ವಿದ್ಯಾಪೀಠಕ್ಕೆ ಕಳಿಸ್ಕೊಡ್ತಾರೆ ಶಿಕ್ಷಣಕ್ಕೋಸ್ಕರ. ಆದರೆ ಅಲ್ಲಿ ಅವರು ಶಿಕ್ಷಣ ಕಳಿಸಿದಾಗ ಆಗಲಿ, ಅಲ್ಲಿದ್ದಾಗ ಆಗಲಿ, ಅವರಿಗೆ ಅವರು ಅನುಭವಿಸಿದ ಕಷ್ಟಗಳನ್ನು ನೋಡಿದಾಗ ನಾವೆಲ್ಲರೂ ಯಾರೇ ಎಷ್ಟೇ ಕಷ್ಟಪಟ್ಟಿದ್ರು ಅದ್ರ ಮುಂದೆ ಏನೂ ಅಲ್ಲ ಅಂತ ಅನ್ನಿಸ್ತದೆ. ಅಷ್ಟು ಕಷ್ಟ.
ಅಲ್ಲಿಗೆ ಹೋಗೋಕ್ಕಾರ ಬಸ್ ಚಾರ್ಜ್, ಅಲ್ಲಿ ಟ್ರೈನ್ ಚಾರ್ಜ್ಗೆ ಹೋಗೋಕೆ ದುಡ್ಡಿಲ್ಲ. ಹಳ್ಳಿ ಹಳ್ಳಿಗಳಿಗೆಲ್ಲ ಹೋಗಿ ಕಾಡಿ ಬೇಡಿ ದುಡ್ಡು ಕೂಡಿಸ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದಾಗ ಅಲ್ಲಿ ಅವರು ಸ್ವಂತ ಅಡುಗೆ ಮಾಡಿಕೊಂಡೆ ಊಟ ಮಾಡ್ತಾಯಿದ್ರು. ಅಂಗಡಿನಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಸಾಮಾನು ತರೋಕ್ಕೆ ದುಡ್ಡಿಲ್ಲ. ಅವರು ಗುರುಗಳು ಪ್ರೀತಿಯಿಂದ ಅವ್ರು ಹೇಳಿ ಉದ್ರಿ ಹೇಳಕ್ಕೆ ಕೊಡಿಸಿ, ಉದ್ರಿ ಕೊಡಿಸಿಬಿಟ್ಟು ಆಮೇಲೆ ಎಷ್ಟೋ ಸಲ ಅವರೇ ದುಡ್ಡು ಕೊಟ್ಟು ಅವರು ವಿದ್ಯಾಭ್ಯಾಸ ಮುಗಿಸ್ತಾರೆ. ಅಂದರೆ ಅವರಿಗೆ ಶಿಕ್ಷಣದ ಬಗ್ಗೆ ಎಷ್ಟು ಆಸಕ್ತಿ ಇತ್ತು, ಎಷ್ಟು ಪ್ರೇಮಿಗಳಾಗಿದ್ರು, ಅಷ್ಟೆಲ್ಲ ಕಷ್ಟಪಟ್ಟು ಶಿಕ್ಷಣ ಮುಗಿಸ್ತಿದ್ದಂಗೆ ಅವರನ್ನು ಮತ್ತೆ ಇನ್ನೂ ಹೆಚ್ಚಿನದನ್ನು ಓದೋಕ್ಕಾಗದೇ ಇದ್ರೂ ಕೂಡ ಇಲ್ಲಿ ಯಲಹಂಕ ಮಠದಲ್ಲಿ ಬಂದು ಅವ್ರಿಗೆ ಪಟ್ಟ ಕಟ್ತಾರೆ. ಅಲ್ಲಿ ಅವರು ಮಾಡಿದಂತಹ ತಪಸ್ಸೇನೈತಲ್ಲ, ಆಧ್ಯಾತ್ಮ ಶಕ್ತಿ ರೂಢಣೆಯ ತಪಸ್ಸು, ಅದು ಅವರ ಜೀವನದುದ್ದಕ್ಕೂ ಅಪಾರವಾದ ಶಕ್ತಿಯನ್ನು ಕೊಡುತ್ತೆ. ನಂತರ ಅವರಿಗೆ ಅವರ ಜಗದ್ಗುರುಗಳು ತೀರ್ಕೊಂಡಾಗ ಅವ್ರಿಗೆ ಪಟ್ಟ ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಟ್ಟಿಬಿಡ್ತಾರೆ. ಆ ಜವಾಬ್ದಾರಿಯನ್ನು ಹೊತ್ಕೋಬೇಕಾಗತ್ತೆ. ಅವರೇನು ಧೈರ್ಯಗುಂದೋದಿಲ್ಲ. ಆ ಮಠವನ್ನು ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾರೆ ಅಂತಂದರೆ, ಶಿಕ್ಷಣ ಪ್ರೇಮಿಗಳಾಗಿದ್ದ ಅವರು ಅದುವರೆಗೂ ಸಿರಿಗೆರೆಯಲ್ಲಿ ಬರೇ ಒಂದು ಪ್ರೈಮರಿ ಸ್ಕೂಲ್ ಇರುತ್ತೆ ಅಷ್ಟೇ. ನಂತರ ಹೈಸ್ಕೂಲ್ವರೆಗೆ ಅದನ್ನು ವಿಸ್ತರಿಸಿ ಮೊದಲನೇ ಹೆಜ್ಜೆಯಾಗಿ ಅಲ್ಲಿ ಹಾಸ್ಟೆಲನ್ನು ಕಟ್ಟಿ ಸ್ವತಃ ಕಲ್ಲು ಮಣ್ಣುಗಳನ್ನು ಹೊತ್ತು ಅವರು ಹಾಸ್ಟೆಲ್ಗಳನ್ನು ಕಟ್ತಾರೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ತಾರೆ. ಅಲ್ಲಿ ಆದ ನಂತರ ಈ ಹೈಸ್ಕೂಲುಗಳು ಬರೀ ಇಲ್ಲಿದ್ದರಷ್ಟೇ ಸಾಲದು, ಹಳ್ಳಿ ಹಳ್ಳಿಗಳಲ್ಲಿ ಆಗಬೇಕು ಅಂತಂದು ಅವ್ರು ತಿಳ್ಕೊಂಡಿದ್ದರು. ಅಭಿವೃದ್ಧಿಯ ಕೀಲಿಕೈ ಏನು ಅಂತಂದರೆ ಶಿಕ್ಷಣ ಅಂತಂದು. ಅದಕ್ಕೋಸ್ಕರ ನಮ್ಮ ಬಡತನದಲ್ಲಿ ಏನೂ ಗೊತ್ತಿಲ್ಲದ ನಾಗರಿಕರಂತೆ ಇಲ್ಲದಂಥ ಒಂದು ಹಳ್ಳಿಗಳ ಜನ ಉದ್ಧಾರ ಆಗಬೇಕು ಅಂತಂದರೆ ಹಳ್ಳಿ ಹಳ್ಳಿಗಳಲ್ಲಿ ಶಿಕ್ಷಣ ಸಂಸ್ಥೆಗಳಾಗಬೇಕು. ಅದೇ ರೀತಿ ಯಾವ ಸಮಾಜದಲ್ಲಿ ಒಳ್ಳೆಯ ತಾಯಂದಿರು ಇರೋದಿಲ್ಲವೋ ಅಂಥ ಸಮಾಜ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅಲ್ಲಿ ಹಾಸ್ಟೆಲ್ಗಳನ್ನು ಕೂಡ ಅನೇಕ ಕಡೆ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡ್ತಾರೆ. ಈ ರೀತಿಯ ಇದು ಆಗಿದ್ದರಿಂದ ಹಳ್ಳಿ ಪ್ರತಿಯೊಂದು ಮನೆಯೂ, ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಯೂ ಸರ್ವತೋಮುಖ ಅಭಿವೃದ್ಧಿಗೊಳ್ಳಕ್ಕೆ ಕಾರಣ ಆಗುತ್ತೆ. ಸಂಸ್ಕೃತಿ ಬೆಳೆಯುತ್ತೆ. ಈ ಶಿಕ್ಷಣ ಕ್ರಾಂತಿಯ ಜೊತೆಗೆ ಅವರು ಇನ್ನೊಂದು ಮಾಡಿದ್ದು ಅಂದರೆ ಹಳ್ಳಿ ಹಳ್ಳಿಗಳಲ್ಲಿ ಶರಣ ಸಮ್ಮೇಳನಗಳನ್ನು ಮಾಡಿ 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಗೆ ಈ ಅನುಭವ ಮಂಟಪವನ್ನು ನಿರ್ಮಿಸಿಬಿಟ್ಟು ಅವ್ರೇನು ಅನುಭವ ಮಂಟಪ, ಕಲ್ಯಾಣದಲ್ಲಿ ಅನುಭವ ಮಂಟಪ ಅಂತಂದರೆ ಅಲ್ಲಿ ಈಗಿನಂತೆ ಇಂಥ ದೊಡ್ಡ ಭವನ ಇರಲಿಲ್ಲಂತೆ. ಭಾಳ ಯಾರ ಮನೆಯಲ್ಲಿ ಕಟ್ಟೆಗಳ ಮೇಲೆ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಕೂತ್ಕೊಂಡು ಅವರು ವಿಚಾರವನ್ನು, ಚಿಂತನೆಗಳನ್ನು ಮಾಡ್ತಿದ್ದರಂತೆ. ಅದೇ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಶರಣ ಸಮ್ಮೇಳನಗಳನ್ನು ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜಿಗಳಲ್ಲಿ, ಯಾವುದೇ ಸಂದರ್ಭಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಇಂಥ ಅನುಭವ ಮಂಟಪದಂಥ ವಿಚಾರ ಸಂಕಿರಣಗಳನ್ನು, ಮನದ ವಿಚಾರಧಾರೆಗಳನ್ನು ಜನಮನಗಳಲ್ಲಿ ಬಿತ್ತುತ್ತಾರೆ. ಅವರು ಸಂಸ್ಕೃತಿಯನ್ನು ಬೆಳೆಯುವಂತೆ ಮಾಡ್ತಾರೆ. ಇವಕ್ಕೆಲ್ಲವಕ್ಕೂ ಕಳಸಪ್ರಾಯವಾಗಿ ತರಳಬಾಳು ಹುಣ್ಣಿಮೆ ಮಹೋತ್ಸವವನ್ನು ಅವರು ಹುಟ್ಟುಹಾಕ್ತಾರೆ ಅವ್ರ ಕಾಲದಲ್ಲಿ. ಆ ತರಳಬಾಳು ಹುಣ್ಣಿಮೆ ಅದೆಷ್ಟು ಮಹತ್ ಕಾರ್ಯಗಳನ್ನು ಮಾಡಿದೆ. ಈಗ ಸುಮಾರು 80-90 ವರ್ಷಗಳವರೆಗೂ ಅನ್ನೋದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ. ಇದನ್ನೆಲ್ಲ ಮಾಡೋಕ್ಕೆ ಏನು ಕಾರಣ ಅಂದರೆ, ಅವ್ರಿಗೆ ಬಸವಣ್ಣನವರಲ್ಲಿ ಅಪಾರವಾದ ಶ್ರದ್ಧೆ, ಶಿವಶರಣರಲ್ಲಿ ಅಪಾರವಾದಂತಹ ಗೌರವ. ಆ ಶರಣ ಕ್ರಾಂತಿಯ ಮೂಲಕವೇ ಕಲ್ಯಾಣ ರಾಜ್ಯವನ್ನು ಕಟ್ಟಿ ಅದನ್ನು ರಾಮರಾಜ್ಯ ಅಂತ ಏನಂತಾರಲ್ಲ, ಅದಕ್ಕಿಂತ ಹೆಚ್ಚು ಸಮೃದ್ಧವಾಗಿ ಮಾಡಿದಂತಹ ಕೀರ್ತಿ ಅವರಿಗೆ ಬಸವಣ್ಣವರಿಗಿತ್ತಲ್ಲ. ಅದೆಲ್ಲವನ್ನು ಸವಿವರವಾಗಿ ತಿಳಿದುಕೊಂಡು ಅಂಥದೇ ಶಿಕ್ಷಣ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಇಡೀ ಕರ್ನಾಟಕದ ಜನತೆಯನ್ನು ಉದ್ಧಾರ ಮಾಡ್ತಾರೆ ಅವರು. ಅದರಲ್ಲಿ ಮುಖ್ಯವಾಗಿ ಅವರ ಭಕ್ತರು ಅವರಲ್ಲಿಟ್ಟಕ್ಕಂಥ ಅಪಾರವಾದ ಶ್ರದ್ಧೆಯಿಂದ ಅವರಿಂದ ಸ್ಫೂರ್ತಿ ಪಡೆದು ಹಳ್ಳಿ ಹಳ್ಳಿಗಳಲ್ಲಿ ಬರೀ ವ್ಯವಸಾಯದಲ್ಲಿ ಒಳ್ಳೊಳ್ಳೆ ಮುಂದುವರಿಯೋದಿಲ್ಲ ಅಲ್ಲದೆ ಪಟ್ಟಣಗಳಲ್ಲಿ ನೆಲೆಸಿ ಅವರ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಸಿ ಅವರು ಶ್ರೇಯಸ್ ಮಾಡೋದ್ರ ಜೊತೆಗೆ ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಇದರಿಂದ ಏನಾಯಿತು ಅಂದರೆ, ನಮ್ಮ ಸಮಾಜದಲ್ಲಿ ಶಿಕ್ಷಣವನ್ನು ಪಡೆದಂತಹ ಅನೇಕ ಯುವಕರು ನಗರಗಳಿಗೆ ಬಂದರು. ಬೆಂಗಳೂರಿನಲ್ಲಿ ಇವತ್ತು ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್, ಎಂತೆಂಥ ಇಂಜಿನಿಯರ್ಗಳು ನಮ್ಮ ಸಮಾಜದಲ್ಲಿ ಮೂಡಿ ಬಂದಂತಹ ಇಂಜಿನಿಯರ್ಗಳಾಗಲಿ ಡಾಕ್ಟ್ರುಗಳಾಗಲಿ ಎಲ್ಲರಿಗಿಂತ ಹೆಚ್ಚು ಕೀರ್ತಿವಂತರಾಗಿದ್ದಾರೆ. ಅಷ್ಟೇ ಇದನ್ನು ಅಷ್ಟೇ ಮುಂದುವರೆದು ಸಂಪಾದನೆ ಮಾಡಿಕೊಂಡು ಸುಖವಾಗಿಯೂ ಇದ್ದಾರೆ, ಕೀರ್ತಿವಂತರೂ ಆಗಿದ್ದಾರೆ. ಎಂದರೆ ಇವತ್ತೇನು ಕರ್ನಾಟಕ ಮತ್ತು ಬೆಂಗಳೂರು ಸಿಲಿಕಾನ್ ವ್ಯಾಲಿ ಅಂತ ಏನು ಗೊತ್ತು ಗೊತ್ತು ಪ್ರಚಾರವಾಗಿದೆಯಲ್ಲ ಪ್ರಪಂಚದಾದ್ಯಂತ, ಬೆಂಗಳೂರು ಅಂಡ್ ಕರ್ನಾಟಕ ಅಂದರೆ ಅಮೇರಿಕದ ಕ್ಯಾಲಿಫೋರ್ನಿಯಾ ಸಿಲಿಕಾನ್ ವ್ಯಾಲಿ ಇದ್ದಂಗೆ. ಅಂತಹ ಒಂದು ಅದಕ್ಕೆ ನಮ್ಮ ಶಿವಮೂರ್ತಿ ಶರಣ, ನಮ್ಮ 20ನೇ ಜಗದ್ಗುರುಗಳಾದ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಅದಕ್ಕೆ ಅತ್ಯಂತ ಅಪೂರ್ವವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಅವ್ರಿಗೆ ಎಷ್ಟು ಮುಂದಾಲೋಚನೆ ಇತ್ತು ಅಂದರೆ, ಇವತ್ತು ನಾವು ಕೇಂದ್ರ ಸರ್ಕಾರ ಸ್ಟಾರ್ಟಪ್ ಕಂಪನಿ ಅದು ಇದು ಅಂತೆಲ್ಲ ಹೇಳ್ತಾ ಇದೆ. ಯುವಕರಿಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟರೆ ಅವರು ದೊಡ್ಡ ಉದ್ಯಮಿಗಳಾಗ್ತಾರೆ ಅಂತ. ಈ ಕನಸನ್ನು ಸುಮಾರು 75 ವರ್ಷಗಳ ಹಿಂದೆ ನಮ್ಮ ಶಿವಕುಮಾರ ಸ್ವಾಮಿಗಳು ಕಂಡರು ಆ ಕನಸನ್ನು. ಅದಕ್ಕೋಸ್ಕರ 40 ಎಕರೆ ಜಮೀನನ್ನು ನಮ್ಮ ಯುವಕರಿಗೆ ಉದ್ಯಮಗಳಾಗಿ ಮೂಡಿ ಬರಲಿಕ್ಕೆ ಅವ್ರಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಏರ್ಪೋರ್ಟ್ ರೋಡಲ್ಲಿ ಅತ್ಯಂತ ಪ್ರಶಸ್ತವಾದ ಜಾಗದಲ್ಲಿ 40 ಎಕರೆ ಜಮೀನನ್ನು ಗೊತ್ತು ಮಾಡಿ ಇಟ್ಕೊಂಡಿದ್ದರು ಸರ್ಕಾರದಿಂದ ತಗೊಂಡು. ಆದರೆ ಅದರ ನಂತರ ಕಾರ್ಯರೂಪಕ್ಕೆ ಆಗೇ ಇಲ್ಲ. ಅದು ಸದ್ಯ ಆ ಜಮೀನಾದರೂ ಉಳ್ಕೊಂಡಿದೆ ಈಗ. We hope ಅದನ್ನು ಹಾಗೆ ಅದು ಮುಂದುವರಿಯುತ್ತೆ. ಅದರಲ್ಲಿ ಕೈಗಾರಿಕೆ ನಮ್ಮ ಯುವಕರಿಗೋಸ್ಕರ ಕೈಗಾರಿಕೆ ಉದ್ಯಮ ಮಾಡಲಿಕ್ಕೆ, ಅಲ್ಲಿ ಸ್ಟಾರ್ಟಪ್ ಕಂಪ್ನಿಗಳನ್ನು ಮಾಡೋಕ್ಕೆ ಒಂದು ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುಕೂಲನ ಪಡೆದು ಅದನ್ನೆಲ್ಲ ಅಭಿವೃದ್ಧಿಪಡಿಸಿ ಯುವಕರಿಗೆ ಇದು ಒಂದು ಹೊಸ ದಾರಿಯನ್ನು ಮಾಡಿಕೊಡ್ತಾರೆ. ಇನ್ನೂ ಹೆಚ್ಚು ಮುಂದುವರಲಿಕ್ಕೆ ಅನುಕೂಲ ಮಾಡಿಕೊಡ್ತಾರಂತ ನಾವೆಲ್ಲರೂ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲರೂ ಸಹಕರಿಸಬೇಕು ಅನ್ನೋ ಮನೋಭಾವವನ್ನು ಇಲ್ಲಿ ಮೇಲ್ಗಡೆ ವೇದಿಕೆ ಮೇಲಿರೋರಿಗೂ ಇದೆ, ತಮ್ಮೆಲ್ಲರಿಗೂ ಇದೆ ಅನ್ನೋ ಭಾವನೆ ನನಗಿದೆ. ಅದು ಆ ದಿನವನ್ನು ಕಾದು ನೋಡೋಣ. ಆ ಒಂದು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಅವರಲ್ಲಿ ಏನಿತ್ತು ಕಾರಣ? ಒಂದು, ಅವರಲ್ಲಿರ್ತಕ್ಕಂಥ ಅದಮ್ಯ ಆಧ್ಯಾತ್ಮ ಶಕ್ತಿ. ಅದು ಹೆಂಗೆ ರೂಢಿಸ್ಕೊಂಡಿದ್ರು? ಅವ್ರು ಯಾವಾಗಲೂ ಸತ್ಯವನ್ನೇ ನುಡಿಬೇಕು, ಸತ್ಯ ಮಾರ್ಗದಲ್ಲಿ ನಡೆದರು. ಸತ್ಯ ಶೋಧನೆಯು ಕೂಡ ಅವ್ರಿಗೊಂದು ಮುಖ್ಯವಾದ ಅಂಶವಾಗಿತ್ತು ಅನ್ನೋದನ್ನು ನಾವೆಲ್ಲರೂ ಕಂಡುಕೊಂಡಿದ್ವಿ, ಅವ್ರು ತಿಳ್ಕೊಂಡಿರೋರೆಲ್ಲರೂ. ಆ ಸತ್ಯ ಶೋಧನೆಯ ಜೊತೆಗೆ, ಸತ್ಯದ ನಡೆನುಡಿಯ ಜೊತೆಗೆ ಅವ್ರು ಇನ್ನೊಂದು ರೂಢಿಸಿಕೊಂಡಿದ್ದು ಅಂತಂದರೆ ಪರೋಪಕಾರಿ ಬುದ್ಧಿ, ಆಮೇಲೆ ಭಕ್ತರಿಗೆ ಅಪಾರವಾದ ಪ್ರೀತಿ ಮತ್ತು ಅವರಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದರು. ಈ ಎಲ್ಲ ಕಾರಣಗಳಿಂದ ಅವ್ರು ಏನು ಅಂದುಕೊಂಡಿದ್ದರೋ ಅದನ್ನೆಲ್ಲ ಮಾಡಿ ತೋರಿಸಿದರು. ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಈ ಚಕ್ರವರ್ತಿ, ನಮ್ಮ ಭಾರತದ ಪ್ರಥಮ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನ ನೆನಪು ಮಾಡ್ಕೋತಾರೆ. ಅದಕ್ಕೆ ಕಾರಣ ಪುರುಷರಾದಂಥ ಅವರ ಗುರುಗಳಾದಂಥ ಚಾಣಕ್ಯ ನೆನಪು ಮಾಡ್ಕೋತಾರೆ. ಅದೇ ರೀತಿ ಇಲ್ಲೇ ಕರ್ನಾಟಕಕ್ಕೆ ಬಂದರೆ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದಂಥ ಕೃಷ್ಣದೇವರಾಯರಿಗೆ ಗುರು ಅಕ್ಕ ಬುಕ್ಕರಿಗೆ ಯಾರು ಗುರುಗಳಾಗಿದ್ದರೋ ಅವರನ್ನು ನೆನಪು ಮಾಡ್ಕೋತಾರೆ. ಆ ಗುರುಗಳಿಂದಾಗಿ ಆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋಕ್ಕಾಯಿತು. ಅದೇ ರೀತಿ ಶಿವಾಜಿ ಮಹಾರಾಜನ ನೆನಪು ಮಾಡ್ಕೋತಾರೆ, ಅವರ ಗುರುಗಳಂತ ರಾಮದಾಸರು ನೆನಪು ಮಾಡ್ಕೋತಾನೆ. ಇವನ್ನೆಲ್ಲ ಯಾಕೆ ಅವ್ರು ನೆನಪು ಮಾಡ್ಕೊಳ್ತಾರೆ ಅಂದ್ರೆ ಅವ್ರು ಹೇಳ್ತಾರೆ, ಈ ಮೂರು ಚಕ್ರವರ್ತಿಗಳ ಗುರುಗಳೇನಿದ್ರಲ್ಲ ಅವ್ರು ಪ್ರಸ್ತಾಪ ಮಾಡಿದ್ದು, ಅವರೆಲ್ಲರಿಗೂ ಆ ಗುರುಗಳಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಶಕ್ತಿ ಮತ್ತು ಸಕಲ ನಮ್ಮ ವಿಶ್ವದ ಎಲ್ಲ ಆಗುಹೋಗುಗಳ ಬಗ್ಗೆ ಇರ್ತಕ್ಕಂಥ ಜ್ಞಾನ, ಆ ಜ್ಞಾನ ಭಂಡಾರ ಮತ್ತು ಅವರ ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ಇನ್ನೊಂದು ಏನಿತ್ತು ಅಂತಂದರೆ, ಅವರು ಯಾವುದೇ ಸಂದರ್ಭಗಳಲ್ಲಿ ಆ ಸಂದರ್ಭಕ್ಕೆ ಸರಿಯಾದ ಒಂದು ಯುಕ್ತಿಗಳನ್ನು ಆ ರಾಜರುಗಳಿಗೆ ಕೊಡೋಂಥ ಒಂದು ಸಾಮರ್ಥ್ಯನೂ ಕೂಡ ಬೆಳೆಸಿಕೊಂಡಿದ್ದರು. ಅದಕ್ಕೆ ಹೇಳ್ತಾರೆ ಅವರು, ಈಗಿನ ನಾಗರಿಕತೆಯ ಸಮಯದಲ್ಲಿ ನಮ್ಮ ಮಠದ ಶ್ರೀಗಳಾದಂಥವರು ಇವೆಲ್ಲವನ್ನೂ ರೂಢಿಸಿಕೊಂಡು ಇನ್ನೂ ಹೆಚ್ಚು ಸುಧಾರಿಸಬೇಕು ಅನ್ನೋದನ್ನು ಹೇಳಿದ್ದಷ್ಟೇ ಅಲ್ಲ, ಅದನ್ನು ಮಾಡಿ ತೋರಿಸಿದರು ಅವರು. ಅವರು ಈಗ ಪ್ರಜಾಪ್ರಭುತ್ವ ಇರ್ತಕ್ಕಂಥ ದಿನಮಾನಗಳಲ್ಲಿ ಅವರು ಒಬ್ಬ ಚಕ್ರವರ್ತಿಯನ್ನು ನಿರ್ಮಿಸಲಿಲ್ಲ, ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ಚಕ್ರವರ್ತಿಗಳನ್ನು ನಿರ್ಮಾಣ ಮಾಡಿದರು ಅವರು. ಇಲ್ಲಿರ್ತಕ್ಕಂಥವರೆಲ್ಲರೂ, ನೀವು ಇರೋರೆಲ್ಲರೂ ಕೂಡ ನಿಮ್ಮ ನಿಮ್ಮ ರಂಗಗಳಲ್ಲಿ ನೀವು ಚಕ್ರವರ್ತಿಗಳಾಗೇ ವಿಜೃಂಭಿಸ್ತಾ ಇದ್ದೀರಿ. ಅದಕ್ಕೆ ಕಾರಣರಾದಂಥ ಅಂಥ ದೊಡ್ಡ ಒಂದು ಶಕ್ತಿಯಾಗಿ ಬಂದಂತಹ ಶ್ರೀಗಳವರ 32ನೇ ಶ್ರದ್ಧಾಂಜಲಿಯಲ್ಲಿ ನಾವು ಮಾಡಬೇಕಾದಂಥದ್ದು ಬಹಳ ಇದೆ. ಅದು ಏನು ಮಾಡಬೇಕು, ಮುಂದೆ ನಾವು ಹೇಗೆ ಇದನ್ನು ಇನ್ನೂ ನಮ್ಮ ಸಮಾಜವನ್ನು ಅಭಿವೃದ್ಧಿಪಡಿಸಬೇಕು, ಗುರುಗಳು ಏನೇನು ಮಾಡಿದರು, ಇದನ್ನೆಲ್ಲ ಹೇಗೆ ಮಾಡಿರೋದನ್ನು ಸವಿವರವಾಗಿ ತಮ್ಮ ನುಡಿ ನಮನಗಳ ಮೂಲಕ ಹಂಚಿಕೊಳ್ಳಲಿಕ್ಕೆ, ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿಕ್ಕೆ ದಯಮಾಡಿಸಿದ್ದಾರೆ ನಮ್ಮ ನಮ್ಮ ನಾಡಿನ ಖ್ಯಾತ ಶಿಕ್ಷಣ ತಜ್ಞರು ಮತ್ತು ಅತ್ಯಂತ ಪ್ರಖರ ವಾಗ್ಮಿಗಳು ಮತ್ತು ರಾಜಕೀಯದಲ್ಲಿ ಮುತ್ಸದ್ದಿತನವನ್ನು ಕೂಡ ಪ್ರದರ್ಶಿಸುವ ನಮ್ಮ ಹಿರಿಯರಾದ ಶ್ರೀ BL Shankar ಅವರು ಅದನ್ನು ಅವರ ಮಾತುಗಳಲ್ಲಿ ನಾವು ಕೇಳರಿದ್ದೀವಿ. ಆಗ ಗುರುಗಳು ಏನೇನು ಸಾಧನೆಗಳನ್ನು ಮಾಡಿದರು, ಹೇಗೆ ಮಾಡಿದರು, ಮುಂದೆ ನಾವೀಗ ಅವರಿಗೆ ಯಾವ ರೀತಿ ಶ್ರದ್ಧಾಂಜಲಿಗಳನ್ನು ಸಲ್ಲಿಸಬೇಕು ಅನ್ನೋದನ್ನು ಕೂಡ ಅವರು ನಮ್ಮ ಮುಂದೆ ಮನದಟ್ಟಾಗುವಂತೆ ಚಿತ್ರಣ ಮಾಡೋರಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಸರ್ಕಾರದಲ್ಲಿ ಕನ್ನಡ ಮತ್ತು ಕಲ್ಚರ್ ಅಂತ ಅತಿ ಮುಖ್ಯವಾದ, ಅದು ಗುರುಗಳಿಗೆ ಅತ್ಯಂತ ಪ್ರಿಯವಾದ ಒಂದು ಅಂಗ ಅದು. ಕನ್ನಡ ಮತ್ತು ಸಂಸ್ಕೃತಿ ಅನ್ನೋದು ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಅತ್ಯಂತ ಪ್ರಿಯವಾದ. ಅದರಲ್ಲಿಯೇ ಸಾರ್ಥಕವಾದ ಸೇವೆಯನ್ನು ಮಾಡಿ ಅದರ ನಿರ್ದೇಶಕರಾಗಿ ಅತ್ಯಂತ ಒಳ್ಳೆಯ ದಕ್ಷತೆಯಿಂದ ಆಡಳಿತವನ್ನು ನಡೆಸಿ ಕರ್ನಾಟಕಕ್ಕೆ ಅಪೂರ್ವವಾದ ಕೊಡುಗೆಗಳನ್ನು ಕೊಟ್ಟ ಮೈಸೂರಿನಲ್ಲಿ ನೆಲೆಸಿರುವ ನಮ್ಮ ಶ್ರೀಮಠದ ಶಿಷ್ಯರಲ್ಲಿ ಪ್ರಮುಖರೊಬ್ಬರಾದ ಸದಾನಂದನವರು ಬಂದು ನಮ್ಮ ಮುಂದೆ ಅವರ ಹಂಚಿಕೆಗಳನ್ನು ಸ್ವಾಮೀಜಿಯವರ ವಿಶೇಷವಾದ ನಮ್ಮ ಗುರುಗಳ ಸಾಮರ್ಥ್ಯಗಳನ್ನು, ಅವರ ಸಾಧನೆಗಳನ್ನು ವಿವರಿಸಲಿದ್ದಾರೆ ಅವರ ನುಡಿ ನಮನಗಳ ಮೂಲಕ. ಅದೇ ರೀತಿ ಇನ್ನು ಬಹಳ ಅತಿಥಿಗಳಾಗಿ ರಾಜಣ್ಣವರು ಬಂದಿದ್ದಾರೆ, ಕೊಂಡಜ್ಜಿ ಷಣ್ಮುಖಪ್ಪನವರಿದ್ದಾರೆ, ಆಮೇಲೆ ಅಣಬೆ ರಾಜಣ್ಣವರಿದ್ದಾರೆ, ಆಮೇಲೆ ಶಿವಮೊಗ್ಗದಿಂದ ಬೆನಕಪ್ಪನವ್ರು ಬಂದಿದ್ದಾರೆ. ಇನ್ನೂ ಅನೇಕ ಮಹನೀಯರು ನಮ್ಮ ಮಠದಲ್ಲಿ ಒಡನಾಡಿದ ಗಣ್ಯ ಮಹನೀಯರೆಲ್ಲ ಇದ್ದಾರೆ. ಅದಕ್ಕೆ ಇವೆಲ್ಲವನ್ನು ಇವರೆಲ್ಲರ ಮಧ್ಯೆ ಕಂಗೊಳಿಸುತ್ತಿರುವ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ತಮಗೆ ಹೇಳಲೇಬೇಕು, ನಮ್ಮ ಮಠದ ಕೀರ್ತಿ ಪತಾಕೆ ಸ್ವಾಮಿ ನಮ್ಮ ಶಿವಕುಮಾರ ಸ್ವಾಮಿಗಳ ನಂತರವೂ ಸುಮಾರು 4 ದಶಕಗಳ ವಿಜೃಂಭಿಸುವಂತೆ ಒಂದು ಸೇವೆಗೈದ ನಮ್ಮ ಡಾಕ್ಟರ್ ಸಿದ್ದಯ್ಯನವರು ಪ್ರಪ್ರಥಮ ಬಾರಿಗೆ ವೇದಿಕೆ ಮೇಲೆ ನಮ್ಮೆಲ್ಲರ ಮಧ್ಯೆ ಉಪಸ್ಥಿತಿಗೊಂಡಿರೋದು ನಮಗೆ ಬಹಳ ಸಂತೋಷ. ಇದು ಮೊದಲನೆಯ, ಇದು ಅವರ ಈ ಸುಮಾರು 50, 60, 50 ವರ್ಷಗಳಿಗಿನ ಹೆಚ್ಚಿನ ಸೇವೆಯ ಈ ದೀರ್ಘ ಅವಧಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ವೇದಿಕೆಯಲ್ಲಿ ಅತಿಥಿಗಳೊಂದಿಗೆ ವಿಜೃಂಭಿಸ್ತಾ ಇದ್ದಾರೆ. ಅವರಿಗೆ ಇನ್ನು ಮುಂದೆ ಇದು ಅವರಿಗೆ ಅವರ ಸೇವೆಯ ಫಲ ದೊರಕುವಂತಾಗಲಿ. ನಮ್ಮೆಲ್ಲರಿಗೂ ಅವರು ಹೆಚ್ಚಿನ ಮಾರ್ಗದರ್ಶನ ಮಾಡುವ ಶಕ್ತಿಯನ್ನು ಶಿವಕುಮಾರ ಸ್ವಾಮಿಗಳು ನೀಡಲಿ. ಇನ್ನು ಅವರ ಮುಖಾಂತರ ಇನ್ನು ಸಮಾಜ ಸೇವೆಗಳು ಮುಂದುವರಿಲಿ ಅನ್ನುವ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ಎರಡು ಮಾತುಗಳನ್ನು ಹೇಳುವ ಸದವಕಾಶವನ್ನು ಕಲ್ಪಿಸಿಕೊಟ್ಟ ನಮ್ಮ ಎಲ್ಲ ಹಿರಿಯರಿಗೆ ಮತ್ತು ಅದನ್ನು ನಾನು ನನ್ನ ನುಡಿಗಳನ್ನು ಆಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.